ಓಂ ಜಯಂತಿ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವಧಾತ್ರಿ ಸ್ವಾಹ ಸ್ವದಾ ನಮೋಸ್ತುತೆ. ಹೌದು, ಆದಿಶಕ್ತಿಯನ್ನ ಜಯಂತಿ, ಮಂಗಳ, ಕಾಳಿ, ಭದ್ರಕಾಳಿ, ಕಪಾಲಿನಿ, ದುರ್ಗೆ ಹೀಗೆ ಹಲವು ಹೆಸರುಗಳಿಂದ ಪೂಜಿಸಲಾಗುತ್ತೆ. ಆದಿಶಕ್ತಿಯಲ್ಲಿ ತ್ರಿಮೂರ್ತಿಗಳ ಶಕ್ತಿಯ ಸಮಾಗಮವಿದೆ. ಹಾಗಾಗಿ ಆದಿಶಕ್ತಿಯು ಅತ್ಯಂತ ಶಕ್ತಿಯುತ ದೇವರು ಅನ್ನಲಾಗುತ್ತೆ. ರಾಕ್ಷಸರ ಅಟ್ಟಹಾಸ ಹೆಚ್ಚಾದಾಗ ಆದಿಶಕ್ತಿಯು ಒಂದೊಂದು ಅವತಾರವೆತ್ತಿ ಬಂದ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಪುರಾಣಗಳ ಪ್ರಕಾರ ಯುಗಚಕ್ರದಲ್ಲಿ ಮೊದಲು ಬರುವಂತಹ ಸತ್ಯಯುಗದಲ್ಲಿ ರಾಕ್ಷಸರು ಇರಲೇ ಇಲ್ಲ. ನಂತರದ ತ್ರೇತಾಯುಗದಲ್ಲಿ ನರರು ಮತ್ತು ರಾಕ್ಷಸರು ಬೇರೆ ಬೇರೆ ಕಡೆಯಲ್ಲಿ ಇರುತ್ತಾರೆ. ನಂತರದ ದ್ವಾಪರ ಯುಗದಲ್ಲಿ ನರರು ಮತ್ತು ರಾಕ್ಷಸರು ಒಂದೇ ಕುಟುಂಬದಲ್ಲಿ ಇರ್ತಾರೆ. ಇನ್ನು ಕಲಿಯುಗದಲ್ಲಿ ರಾಕ್ಷಸರು ನರರೊಳಗೆ ಅಂದ್ರೆ ಕೆಟ್ಟ ಬುದ್ಧಿ, ರೋಗ ರುಜಿನಗಳು, ಕಷ್ಟಗಳು ಇವೆಲ್ಲ ರೂಪದಲ್ಲಿ ಇರ್ತಾರೆ. ಈ ರಾಕ್ಷಸರನ್ನ ಸಂಹರಿಸಲು ಆದಿಶಕ್ತಿಯು ತನ್ನ ನಾನಾ ರೂಪದಲ್ಲಿ ಮನುಷ್ಯರ ಕಷ್ಟಗಳನ್ನ, ರೋಗ ರುಜಿನಗಳನ್ನ ನಿವಾರಿಸುತ್ತಾ ಬರ್ತಿದ್ದಾಳೆ. ಆ ರೀತಿಯ ಅವತಾರಗಳಲ್ಲಿ ದುರ್ಗಾದೇವಿ ಅವತಾರವೂ ಕೂಡ ಒಂದು. ನಾವು ಇವತ್ತು ಅಂತಹ ಒಂದು ದುರ್ಗಾದೇವಿ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ನಾವು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸರಸ್ವತಿಪುರ ಪೋಸ್ಟ್ ದುರ್ಗ ಸ್ಥಳಕ್ಕೆ. ಇಲ್ಲಿ ನೆಲೆಸುತ್ತಾಳೆ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿ. ಸಾಕಷ್ಟು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನ ನಿವಾರಿಸುತ್ತಿರುವ ಶ್ರೀ ದುರ್ಗಾದೇವಿ ಇಲ್ಲಿ ಒಂದು ನೆಲೆಸಿದ್ದಕ್ಕೆ ಒಂದು ಇತಿಹಾಸ ರೋಚಕ ಕಥೆ ಇದೆ. ಇಲ್ಲಿನ ಪೂಜಾರಿಗಳಾದ ರಾಮಚಂದ್ರ ಗುರುಗಳ ಪ್ರಕಾರ ದುರ್ಗಾದೇವಿಯ ಕಳಸ ಮತ್ತು ಮುಖವಾಡ ಅವರ ಪೂರ್ವಜರ ಕಾಲದಿಂದಲೂ ಕೂಡ ಇತ್ತಂತೆ. ಕಳಸ ಮತ್ತು ಮುಖವಾಡ ಮರಳಲ್ಲಿ ಸಿಕ್ಕಿದ್ದು ಅವನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಿದ್ರು. ನಂತರ ಹೊಟ್ಟೆಪಾಡಿಗೆ Bengaluru ಇಗೆ ಬರ್ತಾರೆ. ಆದ್ರೆ ಲಾಕ್ಡೌನ್ ಇಂದ ಊರಿಗೆ ವಾಪಸ್ ಹೋಗ್ತಾರೆ. ಕಳಸ ಮತ್ತು ಮುಖವಾಡಕ್ಕೆ ಪ್ರಶಸ್ತವಾದ ಜಾಗದ ಬಗ್ಗೆ ದೇವಿಯಲ್ಲಿ ಕೇಳಿದಾಗ, ನಿನ್ನ ತೋಟದಲ್ಲಿ ಈ ಭಾಗದಲ್ಲಿ ಗುಂಡಿ ತೆಗಿ, 5 ಅಡಿಗೆ ನೀರು ಬರುತ್ತೆ, 8 ಅಡಿಯಲ್ಲಿ ನಾನು ಇದ್ದೀನಿ ಅಂತ ಹೇಳ್ತಾರೆ ದೇವಿ. ದೇವಿಯ ಆದೇಶದಂತೆ ಅವರ ತೋಟದಲ್ಲಿ ಗುಂಡಿ ತೆಗೆದಾಗ 5 ಅಡಿಗೆ ನೀರು, 8 ಅಡಿಗೆ ದೇವಿ ವಿಗ್ರಹ ಸಿಗುತ್ತೆ. ವಿಚಿತ್ರ ಆದ್ರೆ ಈ ತೋಟದಲ್ಲಿ ಆ ಮೊದಲು ನೀರಿಗಾಗಿ ಬೋರ್ ತೆಗೆಸಿದಾಗ ನೀರು ಸಿಕ್ಕಿರಲಿಲ್ಲ. ಈಗ 5 ಅಡಿಗೆ ನೀರು ಸಿಕ್ಕಿತ್ತು. ಒಂದು ವಿಸ್ಮಯನೇ ಇರಬೇಕು ಅಲ್ವಾ? ನಂತರ ದೇವಿಯ ವಿಗ್ರಹ ಹೊರಗೆ ತೆಗೆದು ಅದನ್ನ ಪ್ರತಿಷ್ಠಾಪಿಸಿ ಮನೆಯಲ್ಲಿದ್ದ ಕಳಸ ಮತ್ತು ಮುಖವಾಡವನ್ನ ತಂದು ಆ ಜಾಗದಲ್ಲಿ ಇಡಲಾಯಿತು. ಒಂದು ಚಿಕ್ಕ ದೇವಸ್ಥಾನದಲ್ಲಿ ದೇವಿಯನ್ನ ಪ್ರತಿಷ್ಠಾಪಿಸಲಾಗಿದೆ.
ತಮ್ಮ ಎಲ್ಲ ಸಮಸ್ಯೆಗಳನ್ನ ದೇವಿ ಪರಿಹರಿಸುತ್ತಾಳೆ ಅನ್ನುವ ಭಾವನೆಯನ್ನ ಭಕ್ತರು ವ್ಯಕ್ತಪಡಿಸುತ್ತಾರೆ. ಇಲ್ಲಿ ಅಷ್ಟೊಂದು ಅದ್ಧೂರಿ ಪೂಜೆಗಳು ಇರೋದಿಲ್ಲವಂತೆ. ಸರಳ ಪರಿಹಾರಗಳೊಂದಿಗೆ ಸಮಸ್ಯೆಗೆ ಪರಿಹಾರ ಕೊಡ್ತಾರಂತೆ ಇಲ್ಲಿ ನೆಲೆಸಿರುವ ದುರ್ಗಾದೇವಿ. ಮನುಷ್ಯನ ಯಾವುದೇ ತರನಾದ ಅಂದ್ರೆ ದೈಹಿಕ ತೊಂದರೆ, ಮಾನಸಿಕ ತೊಂದರೆ, ಹಣಕಾಸಿನ ಸಮಸ್ಯೆ, ಸಂಬಂಧಗಳ ಸಮಸ್ಯೆ, ಇನ್ನು ಹತ್ತು ಹಲವು ಸಮಸ್ಯೆಗಳನ್ನ ಈ ತಾಯಿ ನಿವಾರಿಸುತ್ತಾಳೆ ಅನ್ನೋ ನಂಬಿಕೆ ಸಾಕಷ್ಟು ಜನರಲ್ಲಿ ಇದೆ. ಇನ್ನು ಇಲ್ಲಿನ ಪೂಜಾರಿಗಳಾದ ರಾಮಚಂದ್ರ ಗುರುಗಳು ತಮ್ಮ ನುರಿತ ಜ್ಞಾನದಿಂದ ಕೆಲವೊಂದು ದೈಹಿಕ ಸಮಸ್ಯೆಗಳನ್ನ ಎಲ್ಲರ ಕಣ್ಣು ಮುಂದೆಯೇ ಪರಿಹರಿಸುತ್ತಾರೆ. ದುರ್ಗಾ ಮಾತೆಯು ಭಕ್ತಾದಿಗಳ ಕಷ್ಟವನ್ನ ಪರಿಹರಿಸಲು ಇಲ್ಲಿ ನೆಲೆಸಿದ್ದಾಳೆ ಅನ್ನೋದು ಎಲ್ಲರ ಭಾವನೆ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.